ಕೇವಲ ಒಂದು ಲಕ್ಷದ ಹತ್ತು ಸಾವಿರಕ್ಕೆ ಈ ಟಾಟಾ ಇಂಡಿಗೋ ಕಾರ್ ಮಾರಾಟಕ್ಕೆ ಇದೆ ಹೌದು ವೀಕ್ಷರ ಒಂದು ಲಕ್ಷದ ಹತ್ತು ಸಾವಿರ ಸಾಕು ಈ ಗಾಡಿ ನಿಮ್ದಾಗುತ್ತೆ ಈ ಗಾಡಿ ಮೇಲೆ ಯಾವ ರೀತಿ ಲೋನ್ ಅಲ್ಲ ಫುಲ್ ಕ್ಯಾಶ್ ಇದೆ ಈ ಗಾಡಿಗೆ ಈ ಗಾಡಿ ಒಂದು ಕೋಟ್ ಮಾಡಿದ್ರೆ ಪ್ರೈಸ್ ಬಂದ್ಬಿಟ್ಟು ಒಂದು ಲಕ್ಷದ ಹತ್ತು ಸಾವಿರ ನೀವು ಡೈರೆಕ್ಟ್ ಗಾಡಿ ಹತ್ರ ಹೋಗಿ ಹತ್ರ ಮಾತ್ರ ಇನ್ನು ಕಡಿಮೆ ಆಗುತ್ತೆ ನಮಸ್ಕಾರ ವೀಕ್ಷಕರ ಎನ್ ಬಿ ಎನ್ ಕಾನ್ ಯೂಟ್ಯೂಬ್ ಚಾನಲ್ ಆಗಿ ಫೇಸ್ಬುಕ್ ಪೇಜ್ ಆಗ್ರಾ ಪೇ ಗಾಡ ನಿಮಗೆ ಆತ್ಮೀಯ ಸ್ವಾಗತ ಕೇವಲ ಒಂದು ಲಕ್ಷದ ಹತ್ತು ಸಾವಿರಕ್ಕೆ ಈ ಟಾಟಾ ಇಂಡಿಗೋ ಕಾರ್ ಮಾರಾಟಕ್ಕೆ ಇದೆ ಹೌದು ಒಂದು ಲಕ್ಷದ ಹತ್ತು ಸಾವಿರ ಕೊಟ್ಟು ಸಾಕು ಈ ಗಾಡಿ ನಿಮ್ದಾಗುತ್ತೆ ಈ ಗಾಡಿ ಮೇಲೆ ರೀತಿ ಲೋನ್ ಅಲ್ಲ ಫುಲ್ ಕ್ಯಾಶ್ ಇದೆ ಈ ಗಾಡಿಗೆ ಈ ಗಾಡಿ ಕೌಟ್ ಮಾಡ್ತಾರೆ ಪ್ರೈಸ್ ಬಂದ್ಬಿಟ್ಟು ಒಂದು ಲಕ್ಷದ ಹತ್ತು ಸಾವಿರ ನೀವು ಡೈರೆಕ್ಟ್ ಗಾಡಿ ಹತ್ರ ಹೋಗಿ ಹೋದ ಹತ್ರ ಮಾತ್ರ ಇನ್ನೂ ಕಡಿಮೆ ಆಗುತ್ತೆ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಸ್ಕಿಪ್ ಮಾಡಿ ಈ ವಿಡಿಯೋವನ್ನು ನೀವು ಪೂರ್ಣ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತಿದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡ್ಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೋಣ ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇನೆ ಈ ವಿಡಿಯೋ ದಯವಿಟ್ಟು ನಮ್ಮ ಒಂದು ಯೂಟೂಬ್ ಚಾನಲ್ ಅನ್ನು ಸಬ್ ಮಾಡ್ಕೊಂಡು ಪಕ್ಕದ ನಾವು ಹಾಲ್ ಸರ್ ಮಾಡ್ಕೊಳ್ಳಿ ಹಾಗೆ ಈ ವಿಡಿಯೋವನ್ನು ಯಾರೆಲ್ಲ ಫೇಸ್ಬುಕ್ ಅಲ್ಲಿ ನೋಡ್ತಾರೆ ನಮ್ಮ ಒಂದು ಎನ್ ಬಿ ಎನ್ ಕಡೇಸ್ಬುಕ್ ಫೇಸ್ ಅನ್ನು ಫಾಲೋ ಮಾಡ್ಕೊಳ್ಳಿ ಹಾಗೆ ಈ ವಿಡಿಯೋವನ್ನು ಯಾರಲ್ಲ ಅಲ್ಲಿ ನೋಡ್ತಾರೆ ನಮ್ಮ ಒಂದು ಎನ್ ಕನ್ನಡ ಫೇಸ್ ಅನ್ನು ಫಾಲೋ ಮಾಡ್ಕೊಳ್ಳಿ ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು ನಿಮಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ತಗೋಬಹುದು ಹಾಗೆ ವೀಕ್ಷಕರ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಗಾಡಿ ತೊಗೊಳ್ರ ತುಂಬ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಬೇಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರಾದರೂ ಗಾಡಿ ತಗೋಬೇಕಂತ ಪ್ಲಾನಿಂಗಲ್ಲಿ ಇದ್ದಾಗ ಅಂತವರಿಗೆ ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ ನಿಮ್ಮ ಕಡೆಯಿಂದ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ ಹಾಗೆ ವಿಷಯ ನಿಮಗೆ ನಿಮ್ಗೆ ಈ ಗಾಡಿದ ಒಂದು ಏನೋ ಒಂದು ಎಕ್ಸರ್ಸಿಷ್ಸ್ ಬೇಕಾದ್ರೆ ಈ ಗಾಡಿದ ಪ್ರತಿ ಒಂದು ಎಕ್ಸರ್ಸೈಸ್ ನಾವು ಈ ವಿಡಿಯೋ ಕಳೆದ ಟೈಲ್ ಲಿಂಕ್ ಮಾಡಿರ್ತೀವಿ ಡೈರೆಕ್ಟ್ ಆಗಿ ಲಿಂಕ್ ಕ್ಲಿಕ್ ಮಾಡಿ ನೀವು ಗಾಡಿದ ಏನೋ ಒಂದು ಎಕ್ಸಸೈಸ್ ಬೇಕಾದ್ರೆ ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಬಹುದು ಹಾಗೆ ವಿಷಯ ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದರು ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ ನೀವು ಡೈರೆಕ್ಟ್ ಆಗಿ ಗಾಡಿರ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಎಲ್ಲಾದ್ರೂ ಗಾಡಿ ಆಕ್ಸಿಡೆಂಟ್ ಆಗಿದೆ ಇಂಜಿನ್ ಕಂಡೀಷನ್ ಆಗಿದೆ ಇಂಜಿನಲ್ಲಿ ಏನಾದ್ರು ತೊಂದರೆ ಪ್ರತಿ ಒಂದು ಪಿಂಟ್ ಪಿನ್ ಎಲ್ಲ ಚೆಕ್ ಮಾಡಿ ಹಾಗೆ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ಗಾಡಿ ಡಾಕ್ಯುಮೆಂಟ್ಸ್ ಅದು ಸರಿ ಇದ್ದಾಗ ಇಂಜನ್ ಕಂಡೀಷನ್ ಚೆನ್ನಾಗಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ ಹಾಗೆ ವಿಷಾರಾದ ಮೇಲೆ ನೀವು ಅಡ್ವಾನ್ಸ್ ಅಮೌಂಟ್ ಎಷ್ಟು ಪೇ ಮಾಡಿದ್ರೆ ಆಗ ಯಾವ ಡೇಟಿ ಪೇ ಮಾಡಿದ್ರೆ ಪ್ರತಿ ಒಂದು ನೀವು ಪ್ರೂಫ್ ಇಟ್ಕೊಂಡ್ರೆ ನೆಕ್ಸ್ಟ್ ನೀವು ಫುಲ್ ಅಮೌಂಟ್ ಪೇ ಮಾಡಿ ಗಾಡಿ ತಗೋಬೇಕಾದ್ರೆ ಯಾವ ರೀತಿ ತೊಂದರೆ ಆಗೋದಿಲ್ಲ ಅದಕ್ಕೋಸ್ಕರ ನೀವು ಅಡ್ವಾನ್ಸ್ ಅಮೌಂಟ್ ಪೇ ಮಾಡೋಕ್ಕಾದ್ರೆ ನೀಟಾಗಿ ವೀಡಿಯೋ ಶೂಟ್ ಮಾಡಿ ಫೋಟೋ ತಗೊಂಡು ಯಾವ ಡೇಟಿಗೆ ಅಮೌಂಟ್ ಪೇ ಮಾಡಿದ್ರೆ ಪ್ರೂಫ್ ಪ್ರೂಫಾಗಿ ಇಟ್ಕೊಂಡು ಗಾಡಿ ತಗೊಳ್ಳಿ ಈ ನೀವು ಈ ಗಾಡಿ ವಿಷಯದಲ್ಲಿ ಯಾವುದೇ ರೀತಿ ವ್ಯವಹಾರ ಮಾಡಿದ್ರೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕಾಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ ಈ ವಿಡಿಯೋ ಕಾಗಡೆ ನೋಡಿದ್ರೆ ಸಿಕ್ ಬಿಡುತ್ತೆ ಬನ್ನಿ ನೀವು ವೀಕ್ಷಕರ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಸರ್ ನಮಸ್ಕಾರ ಅದು ಟಾಟಾ ಇಂಡಿಗೋ ಕಾರ್ ಕಾರ್ ಫೋರ್ಸ್ ಅಲ್ಲಿ ವಾಟ್ಸಪ್ ಮಾಡಲ್ಲ ಸೇಲ್ ಇದೆ ಗಾಡಿ ಹೌದು ಸರ್ ಸೇಲ್ ಇದೆ ಸರ್ ಮಾಡಲ್ ಎಷ್ಟು ಗಾಡಿದು ಸರ್ 2010 ಸರ್ ಎಷ್ಟು ಓನರ್ ಗಾಡಿ ಸರ್ 5ನೇ ಓನರ್ ಆಗಿದ್ದಾರೆ ಸರ್ ಎಷ್ಟು ಮೀಟರ್ ಆಗಿದೆ ಸರ್ 1 ಲಕ್ಷ 4000 ಸರ್ ಟೈರ್ ಅಲ್ಲಿ ಅಸೆಸ್ಮೆಂಟ್ ಇದೆ ಸರ್ ಫ್ರಂಟ್ ಒಂದು 50% ಇದೆ ಬ್ಯಾಕ್ ಒಂದು 40% ಇದೆ ಸರ್ ಕಂಡೀಷನ್ ಹೆಂಗಿದೆ ಗಾಡಿದು ಚೆನ್ನಾಗಿದೆ ಸರ್ ಗುಡ್ ಕಂಡೀಷನ್ ಗಾಡಿಯಲ್ಲಿ ಏನು ಏನು ಕೆಲಸ ಇಲ್ಲ ಸರ್ ಗಾರ್ಡ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಹಾ ರನ್ನಿಂಗ್ ಇದೆ ಸರ್ ಎಲ್ಲ ಸರ್ ಲೋನ್ ಇದೆ ಗಾಡಿ ಮೇಲೆ ಲೋನ್ ಗೇನ್ ಏನಿಲ್ಲ ಸರ್ ತೆಗೆದುಬಿಟ್ಟು ಡೆಂಟು ಕ್ರಾಚ್ ಮತ್ತೆ ರೀಪೇಂಟ್ ಏನಾಗಿದೆಯಾ ಆಗಿದೆಯಾ ಯಾವ್ದೇ ಒರಿಜಿನಲ್ ಪೇಂಟ್ ಅಲ್ಲಿ ಸರ್ ಡೆಂಟಲ್ ಸ್ಕ್ರಾಚ್ ಏನೂ ಇಲ್ಲ ಸರ್ ಗಾಡಿಯಲ್ಲಿ ಎಕ್ಸೆಪ್ಟಿಂಗ್ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಸರ್ ಅದರಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಆದ್ರೆ ಮ್ಯೂಸಿಕ್ ಸಿಸ್ಟಮ್ ಇಂಡಿಯಾ ಸ್ಪೀಕರ್ ಪವರ್ ಅಂಡ್ ಪವರ್ ಸ್ಟೇರಿಂಗ್ ಇದೆ ಸರ್ ಸರ್ ಅದನ್ನು ಬಿಚ್ಚಿಕೊಳ್ಳೋದು ಎಕ್ಸ್ಟ್ರಾ ಫಿಟ್ಟಿಂಗ್ ಆಗಿ ಕೊಡೋದಿಲ್ಲ ಇಲ್ಲ ಸರ್ ಎಲ್ಲ ಹಂಗೆ ಕೊಡೋದು ಸರ್ ಗಾಡಿ ಎಲ್ಲ ಸಿಗ್ನಲ್ ಜಂಪ್ ಮತ್ತೆ ಬೇರೆ ಕೇಸ್ ಇದೆ ಗಾಡಿ ಮೇಲೆ ಸರ್ ಯಾವುದೇ ಕೇಸ್ ಇಲ್ಲ ಸರ್ ಗಾಡಿ ಮೇಲೆ ಸರ್ ಎಲ್ಲಿ ಗಾಡಿ ಲೊಕೇಶನ್ ಸರ್ ಇಲ್ಲಿ ಬಳ್ಳಾರಿ ಹತ್ತಿರ ರಾಮ್ಪುರ ಅಂತ ಹೇಳಿ ಸರ್ ನೀವು ಓನರ ಡಿಲ್ಲೋರ್ ಸರ್ ಮಾತಾಡೋದು ಇಲ್ಲ ಸರ್ ಓನರ್ ಸರ್ ಗಾಡಿ ಹತ್ತಿರ ನೀವೇ ಮಾಡಿಸಿ ಕೊಡ್ತಾರೆ ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಟ್ರಾನ್ಸ್ಫರ್ ಇಲ್ಲ ಸರ್ ನಾವು ಸಿ ಸಿ ತೌಸ್ ಕೊಡ್ತೀವಿ ಅವ್ರು ಮಾಡ್ಸಿ ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು ಸರ್ ಒಂದು ಇಪ್ಪತ್ತೈದು ಹೇಳ್ತೀನಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬರ್ತೀವಿ ಕೊಡ್ತೀವಿ ಸರ್ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಸರ್ ಇನ್ನೇ ಕಡೆ ಗಾಡಿ ಫೈನಲ್ ಇದೆ ಸರ್ ಒಂದು ಹತ್ತು ಕಾಲ್ ಆಗ್ಬೋದು ಸರ್ ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಏನು ಬಿ ಏನು ಕಾನೆಕ್ಟು ಚರ್ಡ್ಕೊಂಡು ಬಂದು ನಿಮ್ಮ ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ನಗಸಪ್ ಮಾಡಿಕೊಡಿರಿ ಸರಿ ಓಕೆ ಸರ್ ಕೊಡ್ತೀನಿ ಓಕೆ ಥ್ಯಾಂಕ್ ಯು ಸರ್ ನಮಗೆ ತುಂಬ ಜನ ಫೋನ್ ಮಾಡಿ ಕೇಳಿದ್ರೆ ಸರ್ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕು ನಮ್ಮ ಪ್ರಾಪರ್ಟಿ ಸೇಲ್ ಮಾಡಿಸ್ಕೊಡ್ಬೇಕು ಹಾಗೆ ನಮಗೊಂದು ಪ್ರಮೋಷನ್ ಮಾಡಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳಿರಿ ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟಾಗಿ ನಮ್ಮ ಒಂದು ವಾಟ್ಸಪ್ ನಂಬರ್ ಏಯ್ಟ್ ಒನ್ ಫೈವ್ ತ್ರಿಬಲ್ ಜೀರೋ ಫೋರ್ ತ್ರಿಬಲ್ ಒನ್ ಈ ನಂಬರಿಗೆ ನಿಮ್ಮ ಗಾಡಿ ಇದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾತಿ ನಿಲ್ಲಿಸ್ಬಿಟ್ಟು ಫ್ರಂಟು ಬ್ಯಾಕು ಲೆಫ್ಟ್ ಸೈಡು ರೈಟ್ ಸೈಡು ಮೀಟರ್ ಬೋರ್ಡು ಟೈರು ಆರ್ ಸಿ ಕಾರ್ಡು ಇಷ್ಟು ಫೋಟೋಸು ಕ್ಲೀನ್ ಆ ತೆಗೆದು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಬಿಟ್ಟು ಡೈರೆಕ್ಟಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ ನಿಮಗೆ ಸೇಲ್ ಆಗುತ್ತೆ ಹಾಗೆ ನಿಮ್ಮ ಪ್ರಾಪರ್ಟಿ ಸೇಲ್ ಇದ್ರೆ ನಿಮ್ಮ ಪ್ರಾಪರ್ಟಿ ಫೋಟೋಸ್ ವಿಡಿಯೋಸ್ ಡಾಕ್ಯುಮೆಂಟ್ಸ್ ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಪ್ರಾಪರ್ಟಿ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತೊಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಯೂಟ್ಯೂಬ್ ಚಾನಲ್ ಮುಖಾಂತರ ಇನ್ಸ್ಟ್ರಾಮ್ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ ಡೈರೆಕ್ಟ್ ಆಗಿ ನಿಮ್ಮ ಪ್ರಾಪರ್ಟಿ ಸೇಲ್ ಆಗುತ್ತೆ ಹಾಗೆ ನಿಮ್ಮ ಯಾವ ರೀತಿ ಪ್ರಮೋಷನ್ ವೀಡಿಯೋದಲ್ಲ ಪ್ರಮೋಷನ್ ಫೋಟೋಸ್ ವೀಡಿಯೋಸ್ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ಆ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸುತ್ತೀವಿ ಅದಕ್ಕೋಸ್ಕರ ನೀವೇ ನಮಗೇನು ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇರೋದಿಲ್ಲ ಡೈರೆಕ್ಟಾಗಿ ನೀವೇ ನಮಗೆ ವಾಟ್ಸಪ್ ಮಾಡಿಬಿಟ್ರೆ ನಾವೇ ನಿಮಗೆ ಫೋನ್ ಮಾಡಿ ಸಂಪೂರ್ಣ ಡೀಟೇಲ್ಸ್ ತೊಗೊಂಬಿಟ್ಟು ನೇರವಾಗಿ ನಮ್ಮ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇಷ್ಟರ ಫೇಸ್ ಮುಖಾಂತರ ನೇರವಾಗಿ ಜನರಿಗೆ ತಲುಪುವ ವ್ಯವಸ್ಥೆ ನಾವು ಮಾಡುತ್ತೇವೆ ಹಾಗೆ ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬರೋಣ ಹಾಲ್ ಸೆಲ್ಡ್ ಮಾಡ್ಕೊಳ್ಳಿ ಹಾಗೆ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಇನ್ಸ್ಟ್ರಾಫ್ ಫೇಸನ್ನು ಫಾಲೋ ಮಾಡಿ ನಮಸ್ಕಾರ ವೀಕ್ಷಕರೇ ಮುಂದಿನ ಸಿಗ್ತೀನಿ ಧನ್ಯವಾದಗಳು